ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಬಾಡಿಗೆ ಸ್ಕ್ರಬ್ ಮಾಡ್ಕೊಂಡ್ರೆ ದೇಹಕ್ಕೆ ಎಷ್ಟೆಲ್ಲ ಪ್ರಯೋಜನಗಳಿವೆ ಗೊತ್ತಾ? ಸಕ್ಕರೆ ಬಳಸಿ ಸ್ಕ್ರಬ್ ಕೂಡ ತಯಾರಿಸಬಹುದು. ಸಕ್ಕರೆ ಬಳಸಿ ಸ್ಕ್ರಬ್ ತಯಾರಿಸ್ತಾರ ಅಂತ ಹುಬ್ಬೇರಿಸಬೇಡಿ, ನಾವು ನಿಮ್ಗೆ ತೋರಿಸ್ತೀವಿ, ನೋಡ್ಕೊಂಡ್ ಬನ್ನಿ.
ಸಕ್ಕರೆ ಬಾಡಿ ಸ್ಕ್ರಬ್ ಬೇಕಾಗುವ ಸಾಮಗ್ರಿಗಳು: ರಾ ಶುಗರ್ ಅಥವಾ ಪಾಲಿಶ್ ಮಾಡದ ಸಕ್ಕರೆ ಸ್ವಲ್ಪ, ಬಿಳಿ ಸಕ್ಕರೆ ಸ್ವಲ್ಪ, ಕೊಬ್ಬರಿ ಎಣ್ಣೆ ಸ್ವಲ್ಪ, ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್ ಸ್ವಲ್ಪ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ಗೆ ನಿಮಗೆ ಬೇಕಾದಷ್ಟು ಬಿಳಿ ಸಕ್ಕರೆಯನ್ನ ಸುರಿದುಕೊಳ್ಳಿ. ಇದು ಬಾಡಿ ಸ್ಕ್ರಬ್ ಆಗಿರೋದ್ರಿಂದ ಹೆಚ್ಚು ಸಕ್ಕರೆ ಬೇಕಾಗಬಹುದು. ಬಳಿಕ ರಾ ಶುಗರ್ ಅಂದ್ರೆ ಪಾಲಿಶ್ ಮಾಡದೇ ಇರೋ ಸಕ್ಕರೆ. ಇದು ಸ್ವಲ್ಪ ಲೈಟ್ ಕಾಫಿ ಬಣ್ಣವಿರುತ್ತೆ. ಇದನ್ನ ಸಹ ಬೌಲ್ಗೆ ಹಾಕಿ ಬಿಳಿ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ. ಈ ಎರಡೂ ಸಕ್ಕರೆಯ ಮಿಶ್ರಣಕ್ಕೆ ಫ್ರೆಶ್ ಕೊಬ್ಬರಿ ಎಣ್ಣೆಯನ್ನ ಹಾಕಿ. ದೇಹವನ್ನ ನೈಸರ್ಗಿಕವಾಗಿ ಮಾಯಿಶ್ಚರೈಸ್ ಮಾಡಲು ತೆಂಗಿನ ಎಣ್ಣೆ ಸಹಕಾರಿ. ಬಳಿಕ ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್ ಅನ್ನ ಹಾಕಿ. ಎಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನ ಒಂದು ಗಾಜಿನ ಡಬ್ಬಿಗೆ ಹಾಕಿ ಉಪಯೋಗಿಸಿ. ಮನೆಯಲ್ಲೇ ಮಾಡಿದ ಕೆಮಿಕಲ್ ಮುಕ್ತ ನೈಸರ್ಗಿಕ ಬಾಡಿ ಸ್ಕ್ರಬ್ ರೆಡಿಯಾಗಿದೆ. ತುಂಬಾ ಸಿಂಪಲ್ ಆಗಿ ಇದನ್ನ ನೀವು ಮಾಡಬಹುದು. ಕಾಸ್ಟ್ಲಿ ಕೆಮಿಕಲ್ ಬಾಡಿ ಸ್ಕ್ರಬ್ಗಿಂತ ಸೈಡ್ ಎಫೆಕ್ಟ್ ಇಲ್ಲದ ಈ ನೈಸರ್ಗಿಕ ಸ್ಕ್ರಬ್ the best. Dull ಸ್ಕಿನ್ಗೆ ಈ ಸ್ಕ್ರಬ್ ಅನ್ನ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಬಳಿಕ ತೊಳೆದುಕೊಂಡ್ರೆ ಶೈನಿ ಸ್ಕಿನ್ ನಿಮ್ಮದಾಗುತ್ತೆ. ವಾರಕ್ಕೆ 1 ಅಥವಾ 2 ಬಾರಿ ಈ ನೈಸರ್ಗಿಕ ಸಕ್ಕರೆ ಬಾಡಿ ಸ್ಕ್ರಬ್ ಉಪಯೋಗಿಸಿ ಚರ್ಮದ ಅಂದವನ್ನ ಹೆಚ್ಚಿಸಿಕೊಳ್ಳಿ. ನೈಸರ್ಗಿಕ ಸಕ್ಕರೆ ಬಾಡಿ ಸ್ಕ್ರಬ್ನ ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗೆ ಅಂತ ಮತ್ತೊಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಒಂದು ಬೌಲ್ಗೆ ನಿಮಗೆ ಬೇಕಾದಷ್ಟು ಬಿಳಿ ಸಕ್ಕರೆಯನ್ನ ಸುರಿದುಕೊಳ್ಳಿ. ಇದು ಬಾಡಿ ಸ್ಕ್ರಬ್ ಆಗಿರುವುದರಿಂದ ಹೆಚ್ಚು ಸಕ್ಕರೆ ಬೇಕಾಗಬಹುದು. ಬಳಿಕ ರಾ ಶುಗರ್ ಅಂದ್ರೆ ಪಾಲಿಶ್ ಮಾಡದೇ ಇರೋ ಸಕ್ಕರೆ, ಇದು ಸ್ವಲ್ಪ ಲೈಟ್ ಕಾಫಿ ಬಣ್ಣವಿರುತ್ತೆ. ಇದನ್ನ ಸಹ ಬೌಲ್ಗೆ ಹಾಕಿ ಬಿಳಿ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ. ಈ ಎರಡು ಸಕ್ಕರೆಯ ಮಿಶ್ರಣಕ್ಕೆ ಫ್ರೆಶ್ ಕೊಬ್ಬರಿ ಎಣ್ಣೆಯನ್ನ ಹಾಕಿ. ದೇಹವನ್ನ ನೈಸರ್ಗಿಕವಾಗಿ ಮಾಯಿಶ್ಚರೈಸ್ ಮಾಡಲು ತೆಂಗಿನ ಎಣ್ಣೆ ಸಹಕಾರಿ. ಬಳಿಕ ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಎಣ್ಣೆಯನ್ನು ಹಾಕಿ ಎಲ್ಲವನ್ನೂ ಮಿಕ್ಸ್ ಮಾಡಿ. ಇದನ್ನು ಒಂದು ಗಾಜಿನ ಡಬ್ಬಿಗೆ ಹಾಕಿ ಉಪಯೋಗಿಸಿ. ಮನೆಯಲ್ಲೇ ಮಾಡಿದ ಕೆಮಿಕಲ್ ಮುಕ್ತ ನೈಸರ್ಗಿಕ ಬಾಡಿ ಸ್ಕ್ರಬ್ ರೆಡಿಯಾಗಿದೆ. ತುಂಬಾ ಸಿಂಪಲ್ ಆಗಿ ಇದನ್ನ ನೀವು ಮಾಡಬಹುದು. ಕಾಸ್ಟ್ಲಿ ಕೆಮಿಕಲ್ ಬಾಡಿ ಸ್ಕ್ರಬ್ಗಳಿಗಿಂತ ಸೈಡ್ ಎಫೆಕ್ಟ್ ಇಲ್ಲದ ಈ ನೈಸರ್ಗಿಕ ಸ್ಕ್ರಬ್ the best. Dull ಸ್ಕಿನ್ಗೆ ಈ ಸ್ಕ್ರಬ್ ಅನ್ನ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಬಳಿಕ ತೊಳೆದುಕೊಂಡ್ರೆ ಶೈನಿ ಸ್ಕಿನ್ ನಿಮ್ಮದಾಗುತ್ತೆ. ವಾರಕ್ಕೆ 1 ಅಥವಾ 2 ಬಾರಿ ಈ ನೈಸರ್ಗಿಕ ಸಕ್ಕರೆ ಬಾಡಿ ಸ್ಕ್ರಬ್ ಉಪಯೋಗಿಸಿ ಚರ್ಮದ ಅಂದವನ್ನ ಹೆಚ್ಚಿಸಿಕೊಳ್ಳಿ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.